ಬೇಡಿಕೆಲ್ಲ ಇವತ್ತು ಹುಟ್ಟುಹಬ್ಬ ಸಂಭ್ರಮ ಆಗ್ಬೇಕಾಯ್ತು. 74ನೇ ಹುಟ್ಟುಹಬ್ಬ ಈ ನಾಡಿನ ಮೇರು ಕಲಾವಿದರಿಗೆ, ಯಜಮಾನರಿಗೆ.
ಏ ಹಿಂದೆ ಸರ್ರಿ ಇವ್ರೆ.
ಬಟ್ ಇಲ್ಲಿ ನಮಗೆ ಅನುಮತಿ ಕೊಡ್ತಾ ಇಲ್ಲ. ಇಲ್ಲಿ ನಾವ್ಯಾರು ಕೂಡ ಇವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅಂತ ಕೇಳಿಲ್ಲ ನಾವು. ಅವರೇ ಮಾಡಿದ್ರು, ಸರ್ಕಾರಗಳ ಮುಂದೆ ನಿಂತು ಮಾಡಿದ್ರು. ಈಗ ಅಂತ್ಯ ಸಂಸ್ಕಾರಗೊಂಡಂತಹ ಜಾಗ ನಮಗೆ ಅದು ಪುಣ್ಯಭೂಮಿ ಆಗಿದೆ.
ಏ ಇವ್ರೆ ಮೊಬೈಲ್ ತೆಗೀರಿ.
ನಮ್ಮ ಭಾವನೆಗಳ ಜೊತೆಗೆ ಬೆಸ್ತಿದಾವೆ ಅದ್ರ ಜೊತೆಗೆ. ಅದನ್ನ ನಾವು ಉಳಿಸ್ಕೊಡಿ ಅಂತ ಕೇಳಿದ್ರೆ, ಒಂದು ಇಲ್ಲಿ ಬಾಲಣ್ಣನವರು ಇನ್ನೊಂದು ಕುಟುಂಬ ಅವರು ಹೇಳ್ತಾರೆ, ಅವರು ಕಲಾವಿದರ ಕುಟುಂಬ ಅವ್ರು ಹೇಳ್ತಾರೆ, ಅವ್ರು ಇಲ್ಲೇನೋ ಕಮರ್ಷಿಯಲಿ ಏನೋ ಮಾಡಬೇಕು ಅಂತಿದ್ದಾರೆ. ಮಧ್ಯದಲ್ಲಿ ವಿಷ್ಣುವರ್ಧನ್ ಅವ್ರು ಇರಬಾರ್ದು, ಅವ್ರನ್ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು, ಆ ಸಮಾಧಿನ ಕೆಡವಬೇಕು ಅನ್ನುವಂತಹ ಷಡ್ಯಂತ್ರ ಮಾಡ್ತಿದ್ದಾರೆ.
ಏ ಬ್ರದರ್, ಅವ್ರು ಕಾಣಲ್ಲ ನೀನು.
ಒಬ್ಬ ಮೇರು ಕಲಾವಿದನಿಗೆ ಒಂದು 100 ಅಡಿ ಜಾಗ ಇಲ್ಲ ಈ ಸರ್ಕಾರದಲ್ಲಿ, ನಮ್ಮ ನಾಡಲ್ಲಿ ಅಂತಂದ್ರೆ ದುರಂತ ಅನಿಸ್ತಿದೆ ಮೇಡಮ್ ನಮಗೆ. ಅದಕ್ಕೆ ಈ ನಾಡಿನ ಪ್ರಜ್ಞಾವಂತಿಕೆಗೆ ಇದೊಂದು ಸವಾಲು. ನಾವು ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿ ಇದೀವಿ ಅನ್ನುವಂತಹ ನೋವಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಬೇಡಿಕೆಲ್ಲ ಇವತ್ತು ಹುಟ್ಟುಹಬ್ಬ ಸಂಭ್ರಮ ಆಗ್ಬೇಕಾಯ್ತು. ಬೇಡಿಕೆಲ್ಲ ಇವತ್ತು ಹುಟ್ಟುಹಬ್ಬ ಸಂಭ್ರಮ ಆಗ್ಬೇಕಾಯ್ತು. 74ನೇ ಹುಟ್ಟುಹಬ್ಬ ಈ ನಾಡಿನ ಮೇರು ಕಲಾವಿದ.
ಅಪ್ಡೇಟ್ ಪಡ್ಕೊಂಡು ಪ್ರತಿನಿಧಿ ಸವಿತಾ ರೆಡ್ಡಿ ಕನೆಕ್ಟ್ ಆಗಿದ್ದಾರೆ. ಸವಿತಾ, ವಿಷ್ಣು ಅಭಿಮಾನಿಗಳಿಗೆ ನಿರಾಸೆ, ಇಲ್ಲ ಒಂದ್ ಕಡೆ ಅವರ ಸಮಾಧಿ ದರ್ಶನಕ್ಕೂ ಕೂಡ ಅವಕಾಶ ಸಿಕ್ಕಿಲ್ಲ ಅಂತ. ಎಷ್ಟು ವರ್ಷದಿಂದ ವಿಷ್ಣುವರ್ಧನ್ ಅವರ, ಅಂದ್ರೆ ಕರ್ನಾಟಕ ಕಂಡಿರ್ತಕ್ಕಂಥ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ವಿಚಾರದಲ್ಲಿ ಎಷ್ಟು ವರ್ಷಗಳಿಂದ ಈ ವಿವಾದ ಹಾಗೇನೆ ಜೀವಂತವಾಗಿದೆ, ಎಷ್ಟು ವರ್ಷಗಳಿಂದ ಅಭಿಮಾನಿಗಳಿಗೆ ಇದೇ ರೀತಿ ನಿರಾಸೆ ಉಂಟಾಗ್ತಾ ಇದೆ, ಇದಕ್ಕೆ ಪರಿಹಾರನೇ ಇಲ್ವಾ ಸವಿತಾ?
ಶ್ರೀಲಕ್ಷ್ಮಿ, ಇವತ್ತು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 74ನೇ ವರ್ಷದ ಹುಟ್ಟುಹಬ್ಬ. ಸೊ ಅಭಿಮಾನಿಗಳು ಬೆಳಗಿನ ಜಾವನೇ ಜಮಾಯಿಸಿದ್ರು. ಸೊ 10 ಗಂಟೆವರೆಗೂ ಯಾವುದೇ ಅವಕಾಶ ಕೂಡ ಇರಲಿಲ್ಲ, ಅಂದ್ರೆ ಸಮಾಧಿ ದರ್ಶನಕ್ಕೆ ಯಾವುದೇ ಅವಕಾಶ ಕೂಡ ಇರಲಿಲ್ಲ. ಅದಾದ್ಮೇಲೆ ವಿಷ್ಣು ಸೇನೆಯ ಅಲ್ಲಿರುವಂತಹ ಮುಖ್ಯಸ್ಥರಿಗೆ ಒಂದಿಷ್ಟು ತಡೆಯಾಜ್ಞೆಯನ್ನ ಜಾಗದ ಮಾಲೀಕರು ತಂದಿದ್ದಾರೆ. ಅಂದ್ರೆ ಒಳಭಾಗದಲ್ಲಿ ಹೋಗ್ಲಿಕ್ಕೇನೆ ಅವಕಾಶ ಇಲ್ಲ. ಇಂದು ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನ ತುಂಬಾ ಅರ್ಥಪೂರ್ಣವಾಗಿ ಆಚರಣೆ ಮಾಡಕ್ಕೆ ನಾವು ಬಂದಿದ್ವಿ.